ಕ್ರೀಡಾಕೂಟಗಳ ಆಯೋಜನೆಯಿಂದ ಸಮುದಾಯದಲ್ಲಿ ಬಾಂಧವ್ಯ ವೃದ್ಧಿಸಲು ಸಾಧ್ಯ ಅಂತ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕರಾದ ಎಸ್ ಪೊನ್ನಣ್ಣ ಹೇಳಿದ್ದಾರೆ. ಚೆಟ್ಟಿಮಾನಿ ಭಾಗದಲ್ಲಿ ಪೂವಲಮಾನಿ ಭಾಗದಲ್ಲಿ ಏರ್ಪಡಿಸಿದ್ದ ನಾಲ್ಕನೇ ವರ್ಷದ ಶಾರದಾ ಪೂಜಾ ಹಾಗೂ ಕ್ರೀಡಾಕೂಟದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ನಮ್ಮ ಪೂರ್ವಿಕರ ಕಾಲದಿಂದ ಉಳಿಸಿ ಬೆಳೆಸಿಕೊಂಡು ಬರ್ತಾ ಇರುವ ಕ್ರೀಡೆ ಗ್ರಾಮೀಣ ಮಟ್ಟದಲ್ಲಿ ಹಚ್ಚ ಹಸುರಾಗಿದೆ. ಇದರಿಂದ ಗ್ರಾಮಗಳ ಸಾಮರಸ್ಯಕ್ಕೆ ಕಾರಣವಾಗಿದೆ ಎಂದರು. ಪೂವಲಮಾನಿಯ ನಾಗರಿಕ ಸೇವಾ ಸಮಿತಿಯವರು ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಶಾರದಾ ಪೂಜೆಯ ಪ್ರಸಾದವನ್ನು ಸ್ವೀಕರಿಸಿ ಬಳಿಕ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಕ್ರೀಡಾಪಟುಗಳನ್ನು ಪರಿಚಯಿಸಿಕೊಂಡು ಶಾಸಕರು ಶುಭ ಕೋರಿದರು.
ಆಗಮಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಅಂಗಡಿಯನ್ನ ಪ್ರವೇಶಿಸುವವರು ಕೈ ಚಪ್ಪಾಳೆ ಮೂಲಕ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದಾರೆ. ಎಲ್ಲ ಕ್ಲಬ್ ಮೂಲಕ ಸಹಕರಿಸಬೇಕಾಗಿ ವಿನಂತಿ. ನಾಗರಿಕ ಸೇವಾ ಸಮಿತಿಯ ಈ ಕ್ರೀಡೋತ್ಸವ.
ಎರಡು ವರ್ಷಗಳ ಕಾಲವೂ ಕೂಡ ನಾವೇನು ಈ ಒಂದು ಕಿರು ಕ್ರೀಡಾಕೂಟ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಒಂದು ಕಿರು ಕ್ರೀಡಾಕೂಟಕ್ಕೆ ಸಾಕಷ್ಟು.
ನಡ್ಕೊಂಡ್ ಬಂದಿರುವಂಥ ಹಲವಾರು ಕ್ರೀಡೆಗಳನ್ನು, ಸ್ಪರ್ಧೆಗಳನ್ನು ನಾವು ಮರ್ತೋಗ್ತೀವಿ. ಆದರೆ ಮೊನ್ನೆ ಕೂಡ ಮರಂದೋಡ ಅಂತ ಹೇಳುವಂಥ ಒಂದು ಗ್ರಾಮ ಕಕ್ಕಬೆ ಪಂಚಾಯತಿಯಲ್ಲಿ ನಾನು ಹೋಗಿದ್ದೆ. ಅಲ್ಲಿ ಒಂದು ನಾವೆಲ್ಲ ಸಣ್ಣ ಮಕ್ಕಳಾಗ ಇದ್ದಾಗ ಆಡ್ತಾ ಇದ್ದಂಥ ಆಟ ಅದು, ಗೋಣಿ ಚೀಲದೊಳಗೆ ಕಾಲಿಟ್ಟು ತಳ್ಳುವಂಥದ್ದು. ಅದು ನೋಡಿದಾಗ ಬಹಳ ಖುಷಿ ಆಯಿತು. ಯಾಕಂದರೆ ಇನ್ನೂ ಕೂಡ ಈ ಒಂದು ಹಳೆ ಕಾಲದ ಪ್ರಾಚೀನ ಕ್ರೀಡೆ ಅಂತ ಹೇಳ್ಬೋದು. ಅದನ್ನು ಗ್ರಾಮದಲ್ಲಿ ಆಡ್ತಾ ಇದ್ರೆ ಅದೇ ನಮ್ಮ ನಿಜವಾದ ಸಂಸ್ಕೃತಿ. ಅಲ್ಲೇ ನಮ್ಮ ಆರೋಗ್ಯಕ್ಕೆ ಮಾನಸಿಕ, ದೈಹಿಕ ಎರಡೂ ಆರೋಗ್ಯವನ್ನ ರಕ್ಷಣೆ ಮಾಡಲಿಕ್ಕೆ ನಮ್ಮ ಪೂರ್ವಜರು ಅವತ್ತು ನಿರ್ಮಾಣ ಮಾಡಿರುವಂಥ ಹಲವಾರು ಕ್ರೀಡೆಗಳಿವೆ. ಈಗ ಹೊಸ ಹೊಸ ಕ್ರೀಡೆ ಬಂದಿದೆ, ಅದು ಹಳೆದನ್ನು ಬಿಡಬಾರ್ದಲ್ಲ. ಆ ರೀತಿಯಾಗಿ ಗ್ರಾಮೀಣ ಭಾಗದಲ್ಲಿ ಅದನ್ನು ಉಳಿಸುವಂಥ ಕೆಲಸ ಬಹಳ ಮುಖ್ಯ. ಆ ಕೆಲಸವನ್ನ ಇವತ್ತು ನಾಗರಿಕ ಸೇವಾ ಸಮಿತಿಯವರು ಇಲ್ಲಿ ಚೆಟ್ಟಿಮಾನಿಯಲ್ಲಿ ಮಾಡ್ತಾ ಇರುವಂಥದ್ದು.
ನಾಗರಿಕ ಸೇವಾ ಸಮಿತಿ ಅಧ್ಯಕ್ಷ ಸುರೇಂದ್ರ, ಕುಂದಚೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪಿಪಿ ದಿನೇಶ್, ಅಯ್ಯಂಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಎಚ್ ಪುಷ್ಪ, ಕುಂದಚೇರಿ ಗ್ರಾಮ ಪಂಚಾಯತಿ ಸದಸ್ಯ ಬಸಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL NEWS, Duggala Sadananda, ನಾಪೋಕ್ಲು.